ವ್ಯತ್ಯಾಸಗಳು ಕೆಲ ಮುಖಂಡರಲ್ಲಿವೆ, ಅದನ್ನ ಸರಿ ಮಾಡುವ ಶಕ್ತಿ ಬಿಜೆಪಿ ಹೈಕಮಾಂಡಿಗಿದೆ. ಯಾರನ್ನೂ ಕಳೆದುಕೊಳ್ಳಲು ಇಷ್ಟ ಇಲ್ಲ ಎಂದು ಶಾಸಕ ಆರಗ ಜ್ಞಾನೇಂದ್ರ ಹೇಳಿದ್ದಾರೆ.
B J P
B J P cadre basis party, leader basis party ಎಲ್ಲವೂ ಸರಿಪಡಿಸುವ ಕೆಲಸವನ್ನ ಹೈಕಮಾಂಡ್ ಮಾಡುತ್ತೆ ಎಂದು ಅವರು ಹೇಳಿದರು.
ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೆಲವು ಮುಖಂಡರಲ್ಲಿ ಇದ್ದಾವೆ, ನಾನು ಒಪ್ಕೊಳ್ತೇನೆ ಅದನ್ನು. ಅದನ್ನು ಸರಿ ಮಾಡುವಂಥ ಶಕ್ತಿ ಬಿ ಜೆ ಪಿಯ ಹೈಕಮಾಂಡಿಗಿದೆ. ಹೈಕಮಾಂಡ್ ತುಂಬ ಸ್ಟ್ರಾಂಗ್ ಇದೆ. ನಾವು ಯಾಕೆ ತಡವಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಯಾರನ್ನೂ ಕಳ್ಕೊಳ್ಲಿಕ್ಕೆ ತಯಾರಿಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಸರಿ ಮಾಡುವಂಥ ಕೆಲಸವನ್ನು B J P high command ಮಾಡ್ತಾ ಇದೆ. ನಿನ್ನೆ ಎಲ್ಲ ಮೊನ್ನೆ ಕೂಡ ಬೆಂಗಳೂರಿನಲ್ಲಿ ಈ ಒಂದು ಮೀಟಿಂಗ್ ನಡೆದಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಖಂಡಿತ ಬಹಳ ದೊಡ್ಡ ಡಿಫರೆನ್ಸಸ್ ಯಾವುದೂ ಇಲ್ಲ. B J P cadre based party, leader based party ಅಲ್ಲ. ಹಾಗಾಗಿ ಕೇಡರ್ ಏನಿದೆ, ಕಾರ್ಯಕರ್ತರು ಏನಿದ್ದಾರೆ, ಸೈದ್ಧಾಂತಿಕವಾಗಿ ಬಹಳ ಗಟ್ಟಿ ಇದ್ದಾರೆ. ಹಾಗಾಗಿ ಕಾರ್ಯಕರ್ತರೇ ನಮಗೆ ಹೈಕಮಾಂಡ್. ಅವರ ಅಭಿಪ್ರಾಯಗಳನ್ನ ಮೀರಿ ಯಾವ ಮುಖಂಡರು ಕೂಡ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನಿದೆ, ಇದರ ಆಧಾರದ ಮೇಲೆ ಕೆಲವು ಸುದ್ದಿಗಳಾಗ್ತಾ ಇದೆ, ಅದನ್ನು ಸರಿ ಮಾಡುವಂಥ ಕೆಲಸ ಆಗ್ತಾ ಇದೆ. ಸರ್, ಕೆಲವು ಮಾತುಗಳನ್ನು ಹೇಳ್ತಾರೆ
ರೆಡ್ಡಿ ಅವರು ಬಿಜೆಪಿ ನಾಯಕರಲ್ವಾ?
ಬಿ ಜೆ ಪಿ ನಾಯಕರು, ರಾಮುಲು ಕೂಡ ಹೌದು. ಹಾಗಾಗಿ ರಾಮು ರಾಮುಲು ನಮ್ಮ ಒಳ್ಳೆಯ ಕಾರ್ಯಕರ್ತರು, ಲೀಡರ್. ಜನಾರ್ದನ್ ರೆಡ್ಡಿಯವರು ನಮ್ಮ ಲೀಡರು. ಹಾಗಾಗಿ ಅವರ ಮಧ್ಯೆ ಇರುವಂತಹ ವೈರುಧ್ಯಗಳನ್ನು ಸರಿ ಮಾಡುವಂಥ ಕೆಲಸ ಆಗ್ತದೆ.
ಪಕ್ಷದ ಮುಖ
ಕೂಡ ಶಮನ ಆಗ್ತಾ ಇಲ್ಲ.
ಇಲ್ಲ, ಉತ್ತುಂಗಕ್ಕೇನು ಹೋಗ್ತಾ ಇಲ್ಲ. ಯಾರೊಂದು ನಾಲ್ಕೈದು ಜನ ಅದನ್ನ ಹೇಳ್ತಾ ಇದ್ದಾರೆ, ಅವರು ಹೇಳ್ತಾ ಇದ್ದಾರೆ, ಅವ್ರನ್ನ ಕರೆದು ಮಾತಾಡಿದ್ದಾರೆ. ನಿನ್ನೆ ಕೂಡ ಒನ್ ಟು ಒನ್, ಮೊನ್ನೆ ಕೂಡ ಒನ್ ಟು ಒನ್ ಮಾತಾಡುವಂಥ ಕೆಲಸ ಆಗಿದೆ. ಸದ್ಯದಲ್ಲಿ ಸರಿ ಹೋಗುತ್ತೆ.
ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ ಅಲ್ವಾ ಸರ್?
ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರನೂ ಕೂಡ ಕೇಳಿದ್ರು.
ಸಾಕಷ್ಟು ಪಕ್ಷದ ಡ್ಯಾಮೇಜ್ ಆಗ್ತಿದೆ.
ರಾಜ್ಯಾಧ್ಯಕ್ಷ ಬದಲಾವಣೆ.
ರಾಜ್ಯಾಧ್ಯಕ್ಷರದ್ದು ಬದಲಾವಣೆ ಈಗ ಚುನಾವಣೆಗಳು ನಡೀತಾ ಇದೆ. ಆಂತರಿಕ ಪ್ರಜಾಪ್ರಭುತ್ವ ಬಿ ಜೆ ಪಿಯಲ್ಲಿದ್ದ ಹಾಗೆ ಬೇರೆ ಯಾವ ಪಕ್ಷದಲ್ಲೂ ಇಲ್ಲ. ಈಗಾಗಲೇ ತಾಲೂಕು ಮಟ್ಟದ ಚುನಾವಣೆಗಳು ಮುಗಿದಿದೆ, ಜಿಲ್ಲಾ ಮಟ್ಟದ್ದು ಆಗ್ತಾ ಇದೆ. ಅದಾದ್ರ ಮೇಲೆ ರಾಜ್ಯದ ಚುನಾವಣೆ ಆಗ್ತದೆ, ಅಲ್ಲಿ ಆಯ್ಕೆ ಆಗ್ತಾರೆ ರಾಜ್ಯಾಧ್ಯಕ್ಷರು. ಹಾಗಾಗಿ ಬದಲಾವಣೆ ಮಾಡಬೇಕು ಅಂತ ಯಾರೋ ಹೇಳಿದ ಕೂಡಲೇ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗೋದಿಲ್ಲ. ಅವತ್ತು ಚುನಾವಣೆಯಲ್ಲಿ ಮತ್ತು ಕಾರ್ಯಕರ್ತರ ಭಾವನೆಗಳನ್ನು ಅರ್ಥ ಮಾಡ್ಕೊಂಡು ಒಬ್ಬರನ್ನ ರಾಜ್ಯಾಧ್ಯಕ್ಷರು ಮಾಡ್ತಾರೆ. ನಮ್ಮ ಪಕ್ಷದಲ್ಲಿ ಅಧಿಕಾರ ಅನ್ನುವಂಥದ್ದು ಅದೊಂದು ಹುದ್ದೆ ಅಲ್ಲ, ಅದು ಅದೊಂದು ಜವಾಬ್ದಾರಿ, ಅದೊಂದು.